ಸ್ನೇಹಿತರೆ ನಮಸ್ಕಾರ, ನನ್ನ ಯುಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದು ದಾಲ್ಚಿನ್ನಿ ಮೊಗ್ಗು ಬಿಡ್ಸೋಣ ಅಂತ ಬಂದಿದ್ದೀನಿ ಇವತ್ತು. ನೋಡಿ, ಇದೇ ದಾಲ್ಚಿನ್ನಿ ಮೊಗ್ಗು. ಈ ಸಾಂಬಾರು ಪದಾರ್ಥಕ್ಕೆಲ್ಲ ಉಪಯೋಗಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ನೀವೇನಾದರೂ ಮನೇಲಿ ಈ ಬಾತ್ಗಳು, ಟೊಮೊಟೊ ಬಾತು ಮತ್ತು ಬಿರಿಯಾನಿ ಈ ಥರದವಕ್ಕೆಲ್ಲನೂ ಈ ಮೊಗ್ಗನ್ನ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಇದು ಒಣಗಿಸಿ ಮಾರಿರೂ ಕೂಡ ಏಳ್ನೂರಿಂದ ಎಂಟುನೂರು ರೂಪಾಯಿ ಕೆ ಜಿ ಹೋಗ್ತಾಯಿದೆ ಸ್ನೇಹಿತರೆ ಇವಾಗ ಮಾರ್ಕೆಟಲ್ಲಿ. ಅಂದರೆ ಬಿಸಿಲಲ್ಲಿ ಒಣಗಿಸ್ಬಾರ್ದು, ನೆರಳಲ್ಲಿ ಒಣಗಿಸ್ಬೇಕಾಗ್ತದೆ. ಇದು ಯಥೇಚ್ಛವಾಗಿ ಬಿಡುತ್ತೆ ಸ್ನೇಹಿತರೆ ಇದು ಮೊಗ್ಗು. ಈ ಯಥೇಚ್ಛವಾಗಿ ಬಿಟ್ಟರೆ ಏನಾಗುತ್ತೆ ಅಂದರೆ, ಬಿಟ್ಟವೆಲ್ಲ ಹೂ ಬಿಟ್ಟವೆಲ್ಲವೂ ಕಾಯಿ ಮೊಗ್ಗಾಗಲ್ಲ, ಈ ಥರ ಕೆಲವೊಂದಷ್ಟು ಉದುರೋಗ್ತವೆ. ಮತ್ತು ಎಲ್ಲೋ ಕೆಲವೊಂದಷ್ಟು ಮೊಗ್ಗುಗಳು ಮೊಗ್ಗಾಗ್ತವೆ. ನೋಡಿ, ಈ ಥರ ಬಿಡುತ್ತೆ. ಇದರಲ್ಲಿರೋದೆಲ್ಲ ಬರೀ ಮೊಗ್ಗೇನೆ, ಇನ್ನೂ ಸ್ವಲ್ಪ ದಪ್ಪ ಆಗಬೇಕು. ಬಟ್ ಇವಾಗ ದಪ್ಪ ಆಗಿರೋವನ್ನೆಲ್ಲ ಏನು ಈಗ ಒಂದೊಂದು ಬಂದಿದೆ ನೋಡಿ, ಇಲ್ಲಿ ಇದು ಬಂದಿದೆ, ಇದು ಈಗ ಇದು ಬಂದಿದೆ. ಈ ಥರದವನ್ನ ಇವಾಗ ಹಾರ್ವೆಸ್ಟ್ ಮಾಡಬೇಕು ಸ್ನೇಹಿತರೆ. ನೋಡಿ ನೋಡಿ ಇಲ್ಲಿ ಎಲ್ಲ ಇದೆ. ಅಂದರೆ ನೀವು ಒಂದು ಸಲ ಹಾಕಿ ನೋಡಿದ್ರೆ ಗೊತ್ತಾಗುತ್ತೆ ಸ್ನೇಹಿತರೆ, ತುಂಬ ಟೇಸ್ಟ್ ಬರುತ್ತೆ. ಮತ್ತು ಇದ್ರದ್ದು ಎಲೆ ಬಂದ್ಬಿಟ್ಟು ಮಾಮೂಲಿ ಪಲಾವ್ ಎಲೆ, ಪಲಾವ್ ಎಲೆಗೆ ಯೂಸ್ ಮಾಡ್ತೀವಿ ನಾವು. ಈ ಗಿಡ ಹಾಕ್ದಾಗಿಂದ ಇಲ್ಲಿವರೆಗೂ ಪಲಾವ್ ಎಲೆ ಯಾವುದನ್ನು ಅಂಗಡೀಲಿ ಕೊಂಡ್ಕೊಂಬಂದಿಲ್ಲ. ನಾವು ಹಸಿ ಎಲೆನೇ ಹಾಕ್ತೀವಿ. ಇದು ಒಣಗಿಸಿ ಕೆಲವೊಂದಷ್ಟು ಜನ ಹಾಕ್ತಾರೆ, ಬಟ್ ನಾವು ಹಸಿ ಎಲೆನೇ ಹಾಕ್ತೀವಿ. ಟೇಸ್ಟು ಚೆನ್ನಾಗಿದೆ ಸ್ನೇಹಿತರೆ. ಹಸಿ ಎಲೆ ಹಾಕಿರೋ ಕೂಡ ಅದ್ರದ್ದು ಗೊತ್ತಾಗುತ್ತೆ, ಅದ್ರದ್ದು ಪರಿಮಳ. ನೋಡಿ, ಇಲ್ಲೊಂದೆರಡಿದೆ, ನೋಡಿಕೊಂಡು ಕಿತ್ಕೊಂಡು ಹೋಗಿ ನೆರಳಲ್ಲಿ ಒಣಗಿಸಿ ಇದನ್ನು ಮಾರಾಟ ಬೇಕಾದ್ರೆ ಮಾಡ್ಬೋದು, ಇಲ್ಲ ಮನೆಗೆ ಮನೆಗೂ ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಕಾಣ್ತಾ ಇದ್ದಾವೆ ಸ್ನೇಹಿತರೆ ನಿಮಗೆ ಜಾಸ್ತಿ ಜಾಸ್ತಿ. ಇದ್ರದ್ದು ಚಿಗುರೈತೆ ನೋಡಿ ಸ್ನೇಹಿತರೆ, ಏನು ಸಖತ್ತಾಗಿ ಕಾಣ್ತದೆ ನೋಡೋಕೆ, ಸೂಪರಾಗಿ ಕಾಣುತ್ತೆ. ಈ ಥರ ಇರುತ್ತೆ ಎಲೆ ಚಿಗುರಲ್ಲಿ. ಎಲೆ ಬಲಿತಾ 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 ನೋಡಿ ಈ ಕಲರಿಗೆ ಬಂದ್ಬಿಡುತ್ತೆ. ನೋಡಿ, ಈ ಕಲರಿಗೆ ಇಲ್ಲಿ ಈ ಕಲರ್ ಬಂದ್ಬಿಡುತ್ತೆ.
ಇದು ಸುಮಾರು ಒಂದು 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 ಹದಿಮೂರಿಂದ ಹದಿನಾಲ್ಕು ಅಡಿ, ಒಂದು ಹದಿಮೂರು ಅಡಿ ಇರ್ಬೋದು ಹೈಟು ಸ್ನೇಹಿತರೆ. ತೀರಾ ದೊಡ್ಡದಾಯಿತು ಅಂತಂತಂದರೆ ಇದು ಹಣ್ಣು ಇವು ಹಾರ್ವೆಸ್ಟ್ ಮಾಡೋಕ್ಕಾಗಲ್ಲ. ಇದನ್ನು ಚಕ್ಕೆಗೆ ನಾವು ಅವಾಗವಾಗೆ ಕಟ್ ಮಾಡ್ಕೊತಾ ಇರ್ಬೇಕಾಗ್ತದೆ. ಕಟ್ ಮಾಡ್ಕೊಂಡ್ರೆ ಇದು ಕಟ್ ಮಾಡಿದಷ್ಟು ಚೆಂದ ಸ್ನೇಹಿತರೆ, ಚಿಗುರ್ತಾ ಹೋಗುತ್ತೆ. ಈಗ ನೆಕ್ಸ್ಟು ಇನ್ನೊಂದು ಸ್ವಲ್ಪ ದಿವಸ ಇದರಲ್ಲಿ ಚಕ್ಕೆ ತೆಗಿಬೇಕು. ಈಗ ತೆಗಿಬೋದು ಆಲ್ರೆಡಿ, ಅದರದ್ದು ಫುಲ್ ಪ್ರೊಸೆಸಿಂಗು ನನಗೆ ಗೊತ್ತಿಲ್ಲ. ಅದಕ್ಕೆ ಅದು ಗೊತ್ತಿರೋರ ಹತ್ರ ಸ್ವಲ್ಪ ಕೇಳ್ಕೊಂಡು ಯಾವ ಥರ ಅಂತ ಅಂದ್ಬಿಟ್ಟು ತೆಗಿಯೋಣ ಅಂದ್ಕೊಂಡಿದ್ದೀನಿ. ಇದು ತೆಗೆದ್ರೆ ನಮ್ಮ ನಮ್ಮ ಮನೆಗೆ ಆಲ್ಮೋಸ್ಟು ಚಕ್ಕೆನೇ ಕೊಂಡ್ಕೊಳಂಗಿಲ್ಲ, ಅಷ್ಟು ಚಕ್ಕೆ ಬರುತ್ತೆ ಇದರಲ್ಲಿ. ಇದು ನಾಟಿ ಮಾಡಿ ಮೂರು ವರ್ಷಕ್ಕೆ ಚಕ್ಕೆ ಬರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ನೋಡಿ, ಈ ಥರ ಬೃಹತ್ತಾಕಾರವಾಗಿ ಬಂದಿದೆ ಗಿಡ. ಮತ್ತು ನೀವು ಯಾವುದೇ ಬೆಳೆ ಮಾಡಿ ಸ್ನೇಹಿತರೆ, ನೀವು ಯಾವ ಬೆಳೆ ಮಾಡಿರೂ ಕೂಡ ಅದಕ್ಕೆ ಮಿಶ್ರ ಬೆಳೆ ಅಂತ ಮಾಡಬೇಕು. ಮಿಶ್ರ ಬೆಳೆ ಮಾಡಿದರೆ ನಮಗೆ ಒಂದರಲ್ಲಿ ಲಾಸ್ ಆದರೂ ಕೂಡ ಒಂದರಲ್ಲಿ ಆದಾಯ ಸಿಗ್ತಾ ಹೋಗುತ್ತೆ. ನಾವು ಒಂದೇ ಬೆಳೆ ನಂಬ್ಕೊಂಡು ಕೂತ್ಕೊಂಡ್ರೆ ನಾವು ಹಾಕ್ದಾಗ ಮಾರ್ಕೆಟಿಂಗ್ ಅಚ್ಚುಕಟ್ಟಾಗಿ ಸಿಗೋಲ್ಲ, ಮಾರ್ಕೆಟಿಂಗ್ ಇದ್ದಾಗ ನಮ್ಮ ಬೆಳೆ ಅಚ್ಚುಕಟ್ಟಾಗಿ ಬರೋಲ್ಲ. ಹಂಗಾಗಿ ಆಮೇಲೆ ಇನ್ನೊಂದು ಅದು ಒಂಥರ ಮಿಶ್ರ ಬೆಳೆ ಮಾಡಿದರೆ ಒಂಥರ ಚೈನ್ ಲಿಂಕ್ ಥರ ಒಂದಕ್ಕೊಂದು ಪರಾಗಸ್ಪರ್ಶಗಳು ಆಗ್ತಾ ಇರ್ತದೆ. ಹಾಗಾಗಿ ಇಳುವರಿನೂ ಚೆನ್ನಾಗಿ ಬರುತ್ತೆ ಮತ್ತು ನಮಗೆ ಎರಡರಿಂದಲೂ ಕೂಡ ಆದಾಯ ಗಳಿಸ್ಬೋದು. ನೋಡಿ, ಈ ಥರ ಇದೆ ಗಿಡ. ಇದೊಂದು ಸ್ವಲ್ಪ ಐತೆ, ಇವೆಲ್ಲ ಮೊಗ್ಗೆಲ್ಲ ಕಿತ್ಕೊಂಬಿಡ್ತೀನಿ. ಯಾಕೆಂದರೆ ನಾನು ಒಬ್ಬನೇ ವೀಡಿಯೋ ಮಾಡೋದ್ರಿಂದ ಇದು ವೀಡಿಯೋ ಮಾಡ್ಕೊಂಡು ಇದರಲ್ಲಿ ಕಾಯಿ ಕೀಳೋಕ್ಕಾಗ್ತಾಯಿಲ್ಲ.